Hi, welcome back to Jnana Bhandaara. ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಜೀವಿ ತನ್ನ ಮರಿಗಳಿಗೆ ಜನ್ಮ ನೀಡಿ ಮರಣ ಹೊಂದುತ್ತದೆ? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಕಾಗೆ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೇಳು. ನಿಮ್ಮ ಎರಡನೆಯ ಪ್ರಶ್ನೆ, ಇಂಗ್ಲೆಂಡ್ನ ರಾಷ್ಟ್ರೀಯ ಹೂವು ಯಾವುದು? ಆಪ್ಷನ್ ಎ ಮಲ್ಲಿಗೆ, ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಸಿ ತಾವರೆ, ಆಪ್ಷನ್ ಡಿ ದಾಸವಾಳ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗುಲಾಬಿ ಹೂವು ಇಂಗ್ಲೆಂಡ್ನ ರಾಷ್ಟ್ರೀಯ ಹೂವಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ಯಾವ ವ್ಯಕ್ತಿಯ ಕಾರಿನಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ? ಆಪ್ಷನ್ ಎ ಪ್ರಧಾನಮಂತ್ರಿ ಕಾರ್, ಆಪ್ಷನ್ ಬಿ ಮುಖ್ಯಮಂತ್ರಿ ಕಾರಿನಲ್ಲಿ, ಆಪ್ಷನ್ ಸಿ IPS officer ಕಾರಿನಲ್ಲಿ, ಆಪ್ಷನ್ ಡಿ ರಾಷ್ಟ್ರಪತಿ ಕಾರಿನಲ್ಲಿ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿ ಕಾರಿನಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಪಾನೀಯ ಕುಡಿದರೆ ರೋಗ ಬರುತ್ತದೆ? Option A Maaza, option B Pepsi, option C ಲಿಂಬೆ ಶರಬತ್, ಆಪ್ಷನ್ ಡಿ ಮದ್ಯಪಾನ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮದ್ಯಪಾನ ಕುಡಿಯುವುದರಿಂದ ರೋಗ ಬರುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಅಫ್ಘಾನಿಸ್ತಾನ ದೇಶದ ರಾಜಧಾನಿ ಯಾವುದು? Option A Islamabad, option B Dhaka, option C Kabul, option D Baghdad.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಬೂಲ್ ಅಫ್ಘಾನಿಸ್ತಾನ ರಾಜಧಾನಿ.